ನಮಸ್ಕಾರ, welcome to YOYO T V Kannada. ದೇಶದಲ್ಲಿ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅಂದ್ರೆ ದೇಹ ಎರಡು, ಆದ್ರೆ ಆ ಎರಡೂ ಸಂಘಟನೆಯ ಆತ್ಮ ಒಂದೇ ಅಂತ ದೇಶದ ಮೂಲೆ ಮೂಲೆಯಲ್ಲಿ ಇರುವ ನಾಗರಿಕರಿಗೆ ಗೊತ್ತು. ಸ್ವತಂತ್ರದ ಬಳಿಕ ಎಪ್ಪತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಅಧಿಕಾರದಿಂದ ಬಿಜೆಪಿ ಅಧಿಕಾರ ಪಡೆಯಬೇಕಾದ್ರೆ ಅದಕ್ಕೆ ಆರ್ ಎಸ್ ಎಸ್ ಕಾರಣ ಅಂತ ಪ್ರಧಾನಿ ಮೋದಿಗೂ ಹಾಗೆ ಅಮಿತ್ ಶಾಗೂ ಕೂಡ ಗೊತ್ತು. ಅವೆರಡು ಒಂದೇ ನಾಣ್ಯದ ಎರಡು ಮುಖಗಳು. ಬಿಜೆಪಿ ಎಲ್ಲೆಲ್ಲಿ ಅಧಿಕಾರದಲ್ಲಿ ಇದೆಯೋ ಅಲ್ಲಲ್ಲಿ ಆರ್ ಎಸ್ ಎಸ್ ಆ ಸರ್ಕಾರದ ಮೇಲೆ ಹಿಡಿತ ಸಾಧಿಸುತ್ತದೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದ್ರೆ ಇತ್ತೀಚಿನ ಬೆಳವಣಿಗೆಯನ್ನ ನೋಡಿದ್ರೆ ಇದೀಗ ಬಿಜೆಪಿ ಮತ್ತು ಆರ್ ಎಸ್ ಎಸ್ ದೂರ ದೂರ ಎಂಬ ಮಾತುಗಳು ಕೇಳಿ ಬರುತ್ತಿದೆ. ಅರೆ ಅದೇ ಹೇಗೆ ಅಂತೀರಾ? ಈ ವರದಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ಬಿಜೆಪಿಯಲ್ಲಿ ಇತ್ತೀಚೆಗೆ ಒಬ್ಬರಿಗೆ ಒಂದು ನ್ಯಾಯ, ಇನ್ನೊಬ್ಬರಿಗೆ ಮತ್ತೊಂದು ನ್ಯಾಯ ಎನ್ನುವ ನಿಯಮ ಏನಾದ್ರೂ ಇದೆಯಾ? ತಮ್ಮವರ ಹಿತದೃಷ್ಟಿ ಕಾಪಾಡಿಕೊಳ್ಳಲು ಪಕ್ಷದ ನಿಯತ್ತಿನ ಸಿಪಾಯಿಗಳನ್ನೇ ಮೂಲೆಗುಂಪು ಮಾಡಲಾಗುತ್ತಿದೆಯಾ? ಈ ರೀತಿಯ ಪ್ರಶ್ನೆಗಳು ಇತ್ತೀಚಿನ ದಿನಗಳಲ್ಲಿ ಬಿಜೆಪಿಯ ಕಾರ್ಯಕರ್ತರ ವಲಯದಲ್ಲಿ ಬಲವಾಗುತ್ತಿರುವ ಶಂಕೆ ಆಗಿದೆ. ಲೋಕಸಭೆ ಚುನಾವಣೆಯ ಪ್ರಕ್ರಿಯೆಯಿಂದ ಹಿಡಿದು ವಿಧಾನ ಪರಿಷತ್ ಚುನಾವಣೆಯವರೆಗಿನ ಸುಮಾರು ಒಂದು ತಿಂಗಳಲ್ಲಿ ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಇಬ್ಬರು ಹಿರಿಯ ನಾಗರಿಕರನ್ನ ಬಿಜೆಪಿ ತನ್ನ ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟಿಸಿದೆ. ಹಾಗಾದ್ರೆ ಕಾಂಗ್ರೆಸ್ ಸಚಿವರು ಹೇಳುತ್ತಿರುವ ಹಾಗೆ ಬಿಜೆಪಿಯ ಮಾತೃ ಸಂಘಟನೆ ಆರ್ ಎಸ್ ಎಸ್ ಹಿಡಿತ ಬಿಜೆಪಿ ಮೇಲೆ ತಪ್ಪುತ್ತಿದೆಯಾ ಎಂಬ ಮಾತುಗಳು ಕೇಳಿ ಬರುತ್ತಿದೆ. ಏಕೆಂದ್ರೆ ಮಾಜಿ ಸಚಿವ ಹಿರಿಯ ಬಿಜೆಪಿ ಮುಖಂಡ ಕೆ ಎಸ್ ಈಶ್ವರಪ್ಪ ಮತ್ತು ಮೂರು ಬಾರಿಯ ಶಾಸಕ ಕೆ ರಘುಪತಿ ಭಟ್ ಅವರನ್ನು ಬಿಜೆಪಿಯು ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಇದಕ್ಕೆ ಕಾರಣ ಪಕ್ಷದ ಅಧಿಕೃತ ಅಭ್ಯರ್ಥಿಗಳ ವಿರುದ್ಧ ಕಣದಲ್ಲಿದ್ದ ಆರೋಪ. ಈಶ್ವರಪ್ಪನವರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಮತ್ತು ರಘುಪತಿ ಭಟ್ ಪರಿಷತ್ ಚುನಾವಣೆಗೆ ನೈಋತ್ಯ ಪದವೀಧರರ ಕ್ಷೇತ್ರದಿಂದ ಇದೀಗ ಕಣದಲ್ಲಿದ್ದಾರೆ. ಈಶ್ವರಪ್ಪನವರ ಉಚ್ಚಾಟನೆಯ ಹಿನ್ನೆಲೆಯಲ್ಲಿ ಒಮ್ಮೆ ಅವಲೋಕನ ಮಾಡುವುದಾದರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಶಿವಮೊಗ್ಗ ನಗರ ಕ್ಷೇತ್ರದಿಂದ ಅವರಿಗೆ ಟಿಕೆಟ್ ಕೊಡಲಿಲ್ಲ. ಬಿಜೆಪಿ ಹೈಕಮಾಂಡ್ ಮಾತಿಗೆ ಬೆಲೆ ಕೊಟ್ಟು ಸ್ಪರ್ಧಾ ಕಣದಿಂದ ಈಶ್ವರಪ್ಪ ಹಿಂದಕ್ಕೆ ಸರಿದರು. ಶಿವಮೊಗ್ಗ ಅಸೆಂಬ್ಲಿಯಲ್ಲಿ ಬಿಜೆಪಿಯ ಎಸ್ ಎನ್ ಚನ್ನಬಸಪ್ಪ ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಮತಗಳ ಅಂತರದಿಂದ ಗೆದ್ದರು. ಆದ್ರೆ ಅದರಲ್ಲಿ ಈಶ್ವರಪ್ಪನವರ ಪ್ರಚಾರದ ಕೊಡುಗೆಯನ್ನು ಕಡೆಗಣಿಸುವಂತಿಲ್ಲ. ಬರೀ ಶಿವಮೊಗ್ಗ ಪ್ರಚಾರಕ್ಕೆ ಸೀಮಿತವಾಗದ ಈಶ್ವರಪ್ಪ ರಾಜ್ಯವ್ಯಾಪಿ ಪ್ರವಾಸವನ್ನ ಮಾಡಿದ್ರು. ಇದಾದ ನಂತರ ಪುತ್ರ ಕಾಂತೇಶ್ಗಾಗಿ ಹಾವೇರಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ಗೆ ಪ್ರಯತ್ನಿಸಲಾರಂಭಿಸಿದ್ರು. ಇವರ ಪ್ರಯತ್ನಕ್ಕೆ ಭರವಸೆಯ ಮೊಳಕೆ ಹಾಕಿದ್ದೆ ಯಡಿಯೂರಪ್ಪನವರು. ಇವರನ್ನೇ ನಂಬಿದ್ದ ಈಶ್ವರಪ್ಪ ಮತ್ತು ಕಾಂತೇಶ್ಗೆ ಇಲ್ಲಿ ಬಯಸಿದ್ದು ಕೂಡ ಸಿಗ್ಲಿಲ್ಲ. ಇವರಿಬ್ಬರು ನೇರವಾಗಿ ಯಡಿಯೂರಪ್ಪನವರ ಮೇಲೆ ಬಹಿರಂಗವಾಗಿಯೇ ಆರೋಪವನ್ನ ಮಾಡಿದ್ರು. ಅಮಿತ್ ಶಾ ಅಂದು ದೆಹಲಿಯಲ್ಲಿ ಈಶ್ವರಪ್ಪನವರನ್ನ ಮನವೊಲಿಸಿದ್ರೆ ಅವರು ಕಣದಿಂದ ಹಿಂದಕ್ಕೆ ಸರಿಯುವ ತೀರ್ಮಾನ ಮಾಡುತ್ತಿದ್ರೇನೋ. ಅದೇ ರೀತಿ ರಘುಪತಿ ಭಟ್ರನ್ನ ಅವರು ಬಹಳವಾಗಿ ಗೌರವಿಸುವ ಯಡಿಯೂರಪ್ಪ ಕರೆಸಿ ಮಾತನಾಡಿದ್ರೆ ಬಂಡಾಯವಾಗಿ ಕಣದಿಂದ ವಾಪಸ್ ಪಡೆಯುತ್ತಿದ್ರೇನೋ. ಆದ್ರೆ ನಿಜವಾದ ಯಾವ ಬಿಜೆಪಿಯ ಮನಸ್ಸುಗಳು ಇಬ್ಬರು ಈ ಕಟ್ಟ ಸಂಘ ಪರಿವಾರದ ಹಿನ್ನೆಲೆಯ ನಾಯಕರನ್ನ ಪಕ್ಷದಲ್ಲಿ ಉಳಿಸಿಕೊಳ್ಳುವ ಕೆಲಸವನ್ನ ಮಾಡಲಿಲ್ಲ. ತನ್ನ ಸ್ಥಾನಮಾನ ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ಯಡಿಯೂರಪ್ಪ ಹೊಸ ಪಕ್ಷವನ್ನ ಹುಟ್ಟು ಹಾಕಿ ಬಿಜೆಪಿಗೆ ಸೆಡ್ಡು ಹೊಡೆದಿದ್ರು. ಆದ್ರೆ ಪಕ್ಷವೇ ಸರ್ವಸ್ವ ಎನ್ನುತ್ತಿದ್ದ ಈಶ್ವರಪ್ಪ ಹಾಗೂ ರಘುಪತಿ ಭಟ್ ಆರು ವರ್ಷಗಳ ಕಾಲ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿದ್ದಾರೆ. ಹಾಗಾಗಿ ಸಾಮಾನ್ಯವಾಗಿ ಬಿಜೆಪಿ ಕಾರ್ಯಕರ್ತರಲ್ಲಿ ಕಾಡುತ್ತಿರುವ ಪ್ರಶ್ನೆ ಏನೆಂದ್ರೆ, ಕರ್ನಾಟಕದ ಬಿಜೆಪಿಯಲ್ಲಿ ಏನಾಗುತ್ತಿದೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.